ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವಾಗ ಬಂದು ಹನ್ನೊಂದು ಗಂಟೆ ಆಗ್ಲತ್ತದ, ಹನ್ನೊಂದು ಹನ್ ಹದಿನೈದೇನೋ ಆಗ್ಲತ್ತದ. ಅಡ್ಗೆ ಸ್ಟಾರ್ಟ್ ಮಾಡೀನಿ. ಅಂದ್ರೆ ಅಡ್ಗೆ ಸ್ಟಾರ್ಟ್ ಮಾಡೀನಿ ಯಾಕಂದ್ರೆ ಬೆಳಗ್ಗೆ ಟಿಫಿನ್ಗೆ ಇಡ್ಲಿ ಹಾಕಿದ್ದ, ಹಾಗಾಗಿ ಈಗ ಲಂಚ್ ಮಾಡ್ಲತ್ತೀನಿ ಹನ್ನೊಂದು ಗಂಟೆಗೆ. ಹಂಗೆ ಮಾಡಬಾರ್ದು ಅಂದ್ಕೊಂಡಿದ್ದ ಫಸ್ಟು, ಯಾಕಂದ್ರೆ ಏನೋ ತಾಪರಿ ಮಾಡಿದ್ರೆ ಆಯಿತು, ಉಂಬಪರಿಗೆ ಗರಂ ಗರಂ ತಿಂದ್ರೆ ಆಯ್ತು ಅಂದ್ಕೊಂಡ. ಬಟ್ ಸ್ವಲ್ಪ ರೂಮಿಗೆ ಬೇರೆ ಕಡೆ ಶಿಫ್ಟ್ ಆಗಿದ್ದೀವಲ್ವ, ಹಾಗಾಗಿ ಸ್ವಲ್ಪ ಹಳೆ ಓನರ್ ಬಲ್ಲಿ ಹೋಗಬೇಕು ಅಂತಂದು, ಯಾಕಂದ್ರೆ ಅವ್ರದ್ದು ನಮ್ಮದು ಭಾಳ ಅಟ್ಯಾಚ್ಮೆಂಟ್ ಅದ. ಹಾಗಾಗಿ ಸುಮ್ಮ ಯಾವಾಗಾರ ಫ್ರೀ ಇದ್ದಾಗ ಹೋಗಮ್ಮ ಅಂತಂದು, ಹಾಗಾಗಿ ಇಲ್ಲ ಅವ್ರ ಕಾಲ್ ಮಾಡಿ ಕರೀತಾರೆ, ಇಲ್ಲ ನಾನು ಫ್ರೀ ಇದ್ದಾಗ ಹೋಗ್ತೀನಿ. ಹಾಗಾಗಿ ಬಂದು ಇನ್ನೂ ಒನ್ ವೀಕ್ ಅಷ್ಟೇ ಆಯಿತು, ಅಂದ್ರೆ ಭೀ ಹೋಗಬೇಕು ಅಂತಂದು ಇವತ್ತು ಅಂದ್ಕೊಂಡೀನಿ. ಯಾಕಂದ್ರೆ ಅಮ್ಮ ಭೀ ಮನೆಗಳ ಸ್ಕೂಲಿಗೆ ಹೋಗಿಲ್ಲ, ಯಾಕಂದ್ರೆ ಆಕಿಗೆ ಹೇಳಿನಲ್ವ ಹೊಟ್ಟೆ ಬ್ಯಾನೆ ಆಗ್ಯದ ಅಂತ, ಹೊಟ್ಟೆ ನೋಯ್ಲತ್ತದ, ಒಂದು ಸರ್ತಿ ಕಾಲು ನೋಯ್ಲತ್ತದ ಅಂತಾಳ, ಕುಟ್ಟು ಕಾಲು ನೋಯ್ಲತ್ತದ ಅಂತ. ಹಾಗಾಗಿ ಸ್ವಲ್ಪ ದಿಷ್ಟಿ ಅದು ಭೀ ಆಗ್ಯದ, ಹಾಗಾಗಿ ಆಕಿಗೆ ಸ್ವಲ್ಪ ಕಳಿಸಿಲ್ಲ ಏನಿಲ್ಲ ಇವತ್ತು ಸ್ಕೂಲಿಗೆ. ಇನ್ನು ನಮ್ಮ ಜಾನು ನೋಡ್ರಿ, ಇವತ್ತು ಅಡ್ಗೆ ಅನ್ನಕ್ಕೆ ಇಟ್ಟೀನಿ, ತೋರಿಸ್ತೀನಿ ಅಂದ್ರಿ. ಇಲ್ಲಿ ಅನ್ನಕ್ಕೆ ಇಟ್ಟೀನಿ ನಾನು, ಅನ್ನ ಲಗ್ಲತ್ತದ. ನಾನು ಇನ್ನು ಹಸಿ ಕಡ್ಡಿ ಪಲ್ಯ ಇನ್ನು ನಿನ್ನಿಂದು ಅಡ್ಗೆ ಆದ, ಇಲ್ಲಿ ಒಂದು ಸ್ವಲ್ಪ ಅನ್ನ ಬಜ್ಜಿ ಮತ್ತು ಕಡ್ಡಿ ಪಲ್ಯ ಆದ. ಅಂದ್ರೆ ಭೀ ಕಡ್ಡಿ ಪಲ್ಯ ಮಾಡ್ಲತ್ತೀನಿ, ಹಸಿ ಕಡ್ಡಿ ಪಲ್ಯ. ಅರ್ಶಿಣ ಅರ್ಶಿಣ ಆಗ್ಲತ್ತದ ತಂದು ಮತ್ತು ಜಾಸ್ತಿ ದಿನನೇ ಆಯಿತು. ಹೋದು ಮಂಡೆ ಹಂಗೆ ತಂದಿದ್ದೇವಲ್ವ, ಹಾಗಾಗಿ ಮಂಡೆದ ಫ್ರಿಜ್ನಾಗ ಇಟ್ಟರು ಭೀ ಜಾಸ್ತಿ ಅರ್ಶಿಣ ಕಲರ್ ಆಗೋಯ್ತದ, ಹಾಗಾಗಿ ಹಾಳಾಯ್ತದ ಅಂತಂದು ಮಾಡ್ಲತ್ತೀನಿ. ಹಾಗೆ ರೊಟ್ಟಿ ಮಾಡ್ತೀನಿ. ಇನ್ನು ಇದು ಪಲ್ಯ ಕಡ್ಡಿ ಪಲ್ಯಕ್ಕೆ ಬೆಳಗಡ್ಡಿ ಬೇಕಲ್ವ, ಸುಲಿ ಅಂತಂದ್ರೆ ಇಬ್ಬರು ಕುಂತಿ ಸುಲ್ದಾರ ಜಾನು ಅಮ್ಮು. ಇನ್ನು ಜಾನು ಕುಟ್ಲತ್ತಳ, ಹೆಂಗೆ ಕುಟ್ಕೊಲತ್ತಾಳ ನೋಡ್ರಿಕ್ಕ. ಯಾರ ಹುಡುಗಿ ಮೇಲೆ ಇಟ್ಕೊಂಡು ಕುಟ್ತಾರ? ಹಾಂ, ಕೆಳಗಿಟ್ಟು ಕುಡ್ತಾರ. ಬೆಳಗಡ್ಡಿ ಕುಟ್ಟದ ನೋಡ್ರಿ ಫ್ರೆಂಡ್ಸ್ ಆಕಿಂದು. ಈಗ ಅದ್ರಾಗ ಹಾಕಿಟ್ಟೀನಿ ನಾನು, ಹಾಕಿಟ್ರೆ ತೊಗೊಂಡು ಕುಟ್ಲತ್ತಾಳಾಕಿ. ಇನ್ನು ಬಟ್ಟೆ ಇವೆಲ್ಲ ಹಾಕೀನಿ. ಆ್ಯಕ್ಚುಲಿ ಇಲ್ಲಿಗೆ ಬಂದಿದ ಮೇಲೆ ಬಂದಿದ್ದು ಹಿಡ್ದು ನಾನು ಇನ್ನೂ ಒಂದು ಸರ್ತಿ ಭೀ ಸೌಂಡ್ ಮಾಡಬೇಡ ಅಷ್ಟೇನ ಹಳ್ಳು ಕುಟ್ಟಿ ಜನ. ಇನ್ನು ಒಂದು ಸರ್ತಿ ಭೀ ನಾನು ಬಟ್ಟೆ ಕೈ ಮೇಲೆ ಒಗ್ದಿಲ್ಲ. ಟೂ ಡೇಸ್ಗೆ ಒಂದು ಸರ್ತಿ ವಾಷಿಂಗ್ ಮಿಷಿನ್ ಮೇಲೆ ಒಗಿಲತ್ತೀನಿ. ಸ್ವಲ್ಪ ಎಲ್ಲ ಇನ್ನೂ ಸೆಟ್ ಮಾಡ್ಕೊಂಡಿಲ್ಲ ನಾವು ಆ್ಯಕ್ಚುಲಿ, ಯಾಕಂದ್ರೆ ಶಿಫ್ಟ್ ಆಗೋದು ಸ್ಕೂಲು ಡ್ಯಾನ್ಸ್ ಕ್ಲಾಸು ಹಂಗೆ ತಿರುಗಾಡಿದೇವಿ. ಇನ್ನು ಎಕ್ಸಾಮ್ಸ್ ಭೀ ಇದ್ದವು ಅಂತ ಹೇಳಿನಲ್ವ, ಅಂದ್ರೆ ಇಲ್ಲಿಗೆ ಬರತನ ಎಕ್ಸಾಮ್ಸ್ ಮುಗ್ದಿವು. ಇನ್ನು ಮತ್ತು ಶಿಫ್ಟ್ ಆಗಿದ್ಮೇಲೆ ಊರಿಗದು ಹೋಗೋದಿತ್ತು, ಹಾಗಾಗಿ ನಾವು ಇನ್ನೂ ಏನೂ ಮಾಡಿಸ್ಕೊಂಡಿಲ್ಲ, ಫ್ಯಾನ್ ಫಿಟ್ ಮಾಡ್ಕೊಂಡಿಲ್ಲ ಇನ್ನು ಹಾಲ್ನಾಗ. ಇನ್ನು ಬೆಡ್ರೂಮ್ನಾಗ ಒಂದು ಬೇಕು. ಆಯಿತು ಸಾಕು ಬಿಡು, ಸಾಕು, ದೊಡ್ಡ ದೊಡ್ಡದೇ. ಹಾಂ ಹಿಂಗೆ ಜರ ಜೋರಾಗಿ ಕುಟ್ರೆ ಇದಾಯ್ತವ. ಹ್ಞೂ ಸಾಕು, ಸ್ಟೂಲ್ ಗಿಲ್ ತರಬೇಡಿ, ಈಗ ಏನ್ ಬಿನಿ. ಇಲ್ಲಿ ಸ್ಟೂಲ್ ಹಾಕೊಂಡು ನಿಂದಿರ್ತಾಳೆ ಫ್ರೆಂಡ್ಸ್. ನಾ ಅಡ್ಗೆ ಮಾಡತನ ಬಂದು ಒಂದು ಸ್ಟೂಲ್ ಅದ ದೊಡ್ಡದು, ಅದು ಒಂದು ಹಾಕೊಂಡು ಕೂಡ್ತಾಳೆ ಇಲ್ಲಿ. ಸುಮ್ಮನೆ ನಿಂದಿರ್ತಾಳ. ಇದು ಇರ್ಲಕ್ಕೆ ಸಣ್ಣದದ ಗ್ಯಾಸ್ ಕಟ್ಟಿ, ಅದ್ರಾಗೆ ನಿಂದಿರ್ತಾಳ. ನಾನು ಈ ಕಡೆ ಕಡ್ಡಿ ಪಲ್ಯ ಕಟ್ ಮಾಡ್ಕೊಳತ್ತೀನಿ. ಇನ್ನು ಸೆಟ್ ಮಾಡ್ಕೊಂಡಿಲ್ಲ ಅಂತ ಹೇಳಿನಿ ಅಲ್ವಾ. ಫ್ಯಾನು ಹಾಲ್ನಾಗ ಒಂದು ಆ್ಯಕ್ಚುಲಿ ಹನ್ನೊಂದು ಗಂಟೆ ಆದ್ರೂ ಭೀ ಸ್ವೆಟ್ರ್ ಹಾಕೊಂಡು ನಿಂತೀನಿ ಅಂದ್ರೆ ತಿಳ್ಕೊರಿ ಎಷ್ಟು ಚಳಿ ಹಿಡ್ಲತ್ತವ ಅಂತಂದು. ಮೈಯೆಲ್ಲ ತೊಳ್ಕೊಂಡು ರೆಡಿಯಾಗಿ ಪೂಜೆ ಮಾಡಿ ಮತ್ತು ಟಿಫಿನ್ ಎಲ್ಲ ಮಾಡಿ ಮತ್ತು ಸ್ವೆಟ್ರ್ ಹಾಕೊಂಡು ಅಡುಗೆ ಮಾಡತ್ತೀನಿ. ಅಷ್ಟು ಚಳಿ ಅವ. ಯಾಕಂದ್ರೆ ಕೆಳಗಿರ್ತೀವಲ್ವ ಗ್ರೌಂಡ್ ಫ್ಲೋರ್ನಾಗ, ಮ್ಯಾಗೆಲ್ಲ ಬಿಲ್ಡಿಂಗ್ ತ್ರೀ ಟೂ ಫ್ಲೋರ್ ಅದ, ಹಾಗಾಗಿ ಸ್ವಲ್ಪ ಚಳಿ ಜಾಸ್ತಿನೇ ಅವ ಇಲ್ಲಿ ಅಲ್ಲಿನ ಕನ. ಅಲ್ಲಿ ಮ್ಯಾಗ ಸ್ಲ್ಯಾಪ್ ಇದ್ದಿಲ್ಲ, ಇಲ್ಲಿ ಮೇಲೆ ಮ್ಯಾಗೆಲ್ಲ ಸ್ಲ್ಯಾಪ್ ಅದಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿ ಚಳಿ ಅವ. ಇನ್ನು ಅದ್ರ ಸಲುವಾಗಿ ನಾವು ಸ್ವೆಟ್ರ್ ಹಾಕೊಂಡಿದ್ದೀವಿ. ನಾನು ಅಮ್ಮು ಸ್ವೆಟ್ರ್ ಹಾಕೊಂಡೇ ಇದ್ದೇವೆ. ಇನ್ನು ನಮ್ಮ ಮನೆಯವ್ರು ನೈಟ್ ಶಿಫ್ಟ್ ಮಾಡ್ಕೊಂಡು ಬಂದು ಮಕ್ಕೊಂಡಾರ. ಇನ್ನು ಜಾನುಗಂತೂ ಸ್ವಲ್ಪ ಟೀ ಶರ್ಟ್ಸ್ಗಳು ಇಲ್ಲಿ ಬಂದಿದ್ದು ದೊಡ್ಡದು T shirt, full hands T shirt ಅವು ಜಾಸ್ತಿ ಹಾಕ್ಲತ್ತೀನಿ. ಅಲ್ಲಿರೋ ತನಕ ಈಗ ಅವು ಯೂಸ್ ಆಯ್ತಿದ್ದಿಲ್ಲ, ಇಲ್ಲಿ ಬರೋದು ಯೂಸ್ ಆಲತ್ತವ. ಆದ್ರೂ ಭೀ ಆಗಲಕ್ಕ, ಯಾಕಂದ್ರೆ ಸಣ್ಣ ಆಗ್ಲತ್ತವ ಅಂತಂದು ಹಾಕ್ಲತ್ತೀನಿ. ಇನ್ನು ನೈಟೇ ನಾವು ಇನ್ನು ಸೆಟ್ ಮಾಡ್ಕೊಂಡಿನಲ್ಲಿಂದಿಲ್ಲ ಅಲ್ವಾ. ಇನ್ನು ನೀ ಜರಾಗ ನೈಟು ಟ್ಯೂಬ್ಲೈಟ್ಸ್ ತಂದಾರ ಅಂದರು ಹಾಲ್ನಾಗ ಎಲ್ಲ ರೂಮಿಗೆ ಲೈಟ್ಸ್ ಆವ. ಇನ್ನು ಅವರುವೇ ಒಂದು ಮೂರು ನಾಲ್ಕು ಲೈಟ್ಸ್ ಇದ್ದವು. ಇನ್ನು ನಾವು ನಾವು ಒಂದು ಎರಡು ಮೂರು ಹಾಕ್ಕೊಂಡಿದ್ದೇವೆ ಲೈಟ್ಸ್ ನಮ್ಮ ಇದ್ದೀವು. ಇನ್ನು ಹಾಲು ದೊಡ್ಡದದ, ಹಾಗಾಗಿ ಟ್ಯೂಬ್ಲೈಟ್ಸ್ ಬೇಕಾಗಿತ್ತು. ಇಲ್ಲಂದ್ರೆ ಲೈಟ್ ಡಿಮ್ ಅನಿಸ್ಲತ್ತದ, ಮನೆ ಎಲ್ಲ ಡಿಮ್ ಅನಿಸ್ಲತ್ತಿತ್ತು. ಯಾಕಂದ್ರೆ ಸುಮ್ಮನೆ ಟಿ ವಿ ಅದು ನೋಡ್ತಾರಲ್ವ ಮಕ್ಕಳು, ಲೈಟ್ ಇದ್ದರು ಚಂದ ಸ್ವಲ್ಪ, ಇಲ್ಲೋದ್ರ ಕಣ್ಣಿಗೆ ಎಫೆಕ್ಟ್ ಆಯ್ತದ ಅಂತಂದು ಟ್ಯೂಬ್ಲೈಟ್ ತಗೋಬೇಕು ತೊಗೋಬೇಕಂತ ತರಬೇಕು ತರಬೇಕಂದ್ರೆ ಆಗಿಲ್ಲ. ನಿನ್ನೆ ಒಂದು ಸ್ವಲ್ಪ ಏನು ಕೆಲಸ ಮಾಡಲಾಗಿರಿ ಏನಿಲ್ಲ, ಎಲ್ಲ ಪೆಂಡಿಂಗ್ ಕೆಲಸ ಹಾಗೆ ಅವ ಅಂದ್ರೆ ಹೋಗಿ ಮನೆಯವ್ರು ತಂದಾರ ಟ್ಯೂಬ್ಲೈಟ್ಸು. ಸೌಂಡ್ ಮಾಡಬೇಡ, ಪೆನ್ಸಿಲ್ ತೊಗೊಂಡೋಗಿ ಬರ್ಕೋತ ಕೂಡು. ಟ್ಯೂಬ್ಲೈಟ್ಸ್ ತಂದು ಫಿಟ್ ಮಾಡ್ಯಾರ. ಇನ್ನು ಫ್ಯಾನ್ ಫಿಟ್ ಮಾಡ್ಕೋಬೇಕು. ಫ್ಯಾನಿಗೆ ದೊಡ್ಡ ಸ್ಟೂಲ್ ಬೇಕು, ಸ್ವಲ್ಪ ಹೈಟ್ ಅದ ಸ್ಲ್ಯಾಪ್, ಹಾಗಾಗಿ ಅದಂತ ಹೇಳ್ಯಾರ ಓನರು. ಅವ್ರ ಬಲ್ಲಿಂದ ತೊಗೊಂಡು ಬಂದು ಸೆಟ್ ಮಾಡಬೇಕು. ಯಾಕಂದ್ರೆ ಚಳಿ ಅವಲ್ವ, ಹಾಗಾಗಿ ನಾವು ಇನ್ನೂ ಅಷ್ಟೊಂದು ರಿಸ್ಕ್ ತೊಗೊಂಬಲಾಗಿದ್ದೇವೆ ಫ್ಯಾನಿಂದು. ಇಲ್ಲಂದ್ರೆ ಫ್ಯಾನ್ ಹಚ್ಚಿದೇವಿ ಅಂದ್ರೆ ಇನ್ನು ಬಂದಿದ್ದ ದಿನ ಅಂತೂ ಇಬ್ಬರು ಅಮ್ಮು ಜಾನು ನಡಿ ಇಲ್ಲಿ ನಡಿ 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 ಅಮ್ಮು ಜಾನು ಫ್ಯಾನ್ ಹಚ್ಚಿ ಫ್ಯಾನ್ ಹಚ್ಚಕಂದ್ರೆ ಫುಲ್ಲು ಚಳಿ ಅವ, ಅದ್ರಾಗೆ ಫ್ಯಾನ್ ಬೇಕಂತ. ಅದ್ರ ಸಲುವಾಗಿ ಸುಮ್ಮನೆ ಯಾಕೆ ಫ್ಯಾನ್ ಇತ್ತು ಅಂದ್ರೆ ಅವ್ರು ಕಂಪಲ್ಸರಿ ಹಾಕೋತಾರ. ಅದ್ರ ಸಲುವಾಗಿ ಏನು ನೋಡತ್ತಿರಲ್ಲ, ನಂಗೆ ಭೀ ಒಂದು ಸ್ವಲ್ಪ ಗಂಟಲದು ಬ್ಯಾನಿ ಇಡ್ಲತ್ತದ ಸರ್ದಿಲಿಂತು. ಹಾಗಾಗಿ ಅಮ್ಮಗೆ ಭೀ ಸರ್ದಿ ಬಂದದ, ನನಗೂ ಬಂದದ. ಹಾಗಾಗಿ ನಾವು ಫ್ಯಾನ್ ರಿಸ್ಕ್ ಹಾಂ, ನಿಂಗೆ ಭೀ ಬಂತು, ಆಕೆ ಭೀ ಬಂದದಂತ. ಹಾಗಾಗಿ ರಿಸ್ಕ್ ತೊಗೊಂಬಲಾಗಿದ್ದೇವೆ ಇನ್ನು ಫ್ಯಾನಿಂದು. ಇನ್ನು ಏನಪ್ಪ ಅಂದ್ರೆ ವಾಷಿಂಗ್ ಮಿಷಿನ್ ಒಂದು ಇದು ಆಗ್ಯದ. ಯಾಕಂದ್ರೆ ವಾಷಿಂಗ್ ಮಿಷಿನು ಸ್ವಲ್ಪ ಪೈಪು ಸಣ್ಣದಾಗ್ಯದ. ಇನ್ನು ಎಲ್ಲಿ ಸೆಟ್ಟು ಅದಕ್ಕೊಂದು ಸಪ್ರೇಟ್ ಅದ. ಈಗ ಫ್ರಿಜ್ ಇಡ್ಲಕ್ಕಂತ ಒಂದು ಸಪ್ರೇಟು ಇದನ್ನೇ ಅದ ಸೆಕ್ಷನು ಇಲ್ಲಿ. ಬಟ್ ನಾವೇನು ಮಾಡಿದೇವಪ್ಪ ಅಂದ್ರೆ ಫ್ರಿಜ್ಜು ಒಯ್ದು ಹಾಲ್ನಾಗ ಇಟ್ಕೊಂಡಿದ್ದೇವೆ ಟಿ ವಿ ಬಲ್ಲಿ. ಇನ್ನು ಅದು ಫ್ರಿಜ್ ಇಡೋ ಜಾಗದಾಗ ನಾನು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೇವೆ. ಯಾಕಂದ್ರೆ ಬಾತ್ರೂಮ್ ಎದುರೇ ಇರ್ತದೆ ವಾಷಿಂಗ್ ಮಿಷಿನು. ನಮಗೆ ಭೀ ಸ್ವಲ್ಪ ತಿರ್ಸ್ಲಾಕ, ಒಗಿಲ್ ಹಚ್ಲಾಕ, ಮಷಿನ್ ಅದು ಹಚ್ಲಾಕ, ಅದು ಮಾಡ್ಲಾಕ, ಹ್ಞೂ ವಾಷಿಂಗ್ ಮಿಷಿನ್ ಹಚ್ಲಾಕ ಇದು ಆಗಲ್ಲ, ಕಷ್ಟ ಆಗಲ್ಲ ಅಂತಂದು ಎದುರೇ ಇಟ್ಕೊಂಡಿದ್ದೇವೆ. ಬಟ್ ಏನಲ್ಲತ್ತಪ್ಪ ಅಂದ್ರೆ ಇವು ಬಟ್ಟೆ ಹಾಕಿದಾಗ, ಒಗಿಲಾಕ ಹಾಕಿದಾಗ ಅದು ವಾಷಿಂಗ್ ಮಿಷಿನ್ ಜರ್ಸ್ಬೇಕಲ್ಲತ್ತದ. ಅದ್ರ ಸಲುವಾಗಿ ಅದಕ್ಕೊಂದು ಪೈಪು ಅದು ತಂದು ಸೆಟ್ ಮಾಡ್ಕೋಬೇಕು. ಇನ್ನು ಟ್ಯಾಬ್ಲಿಂತು ನೀರು ಲೀಕ್ ಆಗ್ಲತ್ತಿವು, ಹಾಗಾಗಿ ಅದಕ್ಕೂ ನಮ್ಮ ಮನೆಯವ್ರು ಸೆಟ್ ಮಾಡ್ಯಾರ. ಈಗ ಏನರ ಪ್ರಾಬ್ಲಮ್ ಇದ್ದಿದ್ದು ಹೇಳಿದ್ದೇವೆ ಅವರಿಗೆ. ದೊಡ್ಡ ದೊಡ್ಡ ಸ್ವಲ್ಪ ಹಾಂ ಈಗ ಫಸ್ಟ್ ರೆಂಟಕ್ಕಿದ್ದವರೆಲ್ಲ ಇರ್ತಾರಲ್ವ, ಅವರೆಲ್ಲ ಸ್ವಲ್ಪ ಹಾಳು ಮಾಡಿ ಹೋಗಿರಂಥ ಸ್ವಿಚ್ಗಳು, ಟ್ಯಾಬು, ಡೋರು ಅವೆಲ್ಲ ಅವರೆಲ್ಲ ಮಾಡಿಕೊಟ್ಟಾರ ಓನರ್ಸು. ಅಂದ್ರೆ ನಾವು ಬರತನ ನಾವು ಮಾಡಿಡ್ತೇವೆ ಅಂದಿರು. ಬಟ್ ನಾವು ಬಂದಿದ ಮೇಲೆ ನಮ್ಗೆ ಏನೇನು ಬೇಕೋ ಅದೆಲ್ಲ ಅವ್ರ ಕೈಲಿ ಮಾಡಿಸ್ಕೊಂಡಿದ್ದೇವೆ. ಇನ್ನು ಸ್ವಲ್ಪ ಟ್ಯಾಬ್ ಲೀ ನೀರು ಲೀಕ್ ಆಲತ್ತರು ಹೋಲಿ ಬಿಡು ಅಂದ್ಕೊಂಡಿದ್ದೇವೆ. ಬಟ್ ನಮ್ಮ ಮನೆಯವ್ರು ಇವತ್ತು ರಿಪೇರಿ ಮಾಡ್ಯಾರ. ಅದಕ್ಕೆ ಭೀ ಏನೋ ಏನೋ ತಂದು ಹಚ್ಚಾರ. ಇನ್ನು ವಾಷಿಂಗ್ ಮಿಷಿನ್ದು ವಾಟರ್ ಹೋಗೋ ಪೈಪ್ ಇರ್ತದಲ್ವ, ಅದು ಒಂದು ಸ್ವಲ್ಪ ಸಣ್ಣದಾಗ್ಯದ, ಒನ್ ಆ್ಯಂಡ್ ಹಾಫ್ ಮೀಟರ್ ಏನೋ ಅದಷ್ಟೇ. ಹಾಗಾಗಿ ನಾವು ಇನ್ನೊಂದು ಟೂ ಮೀಟರ್ಸ್ ತೊಗೊಂಡು ಬಿಟ್ಟು ಬಿಡ್ಲಾಕ, ಬಾತ್ರೂಮ್ನಾಗ ನೀರು ಬಿಡ್ಲಾಕಂತ ತೊಗೋಬೇಕು ಅನ್ಕೊಳತ್ತಿದ್ದೇವೆ. ಇನ್ನು ಇಷ್ಟೆಲ್ಲ ಆಯಿತು ಅಂದ್ರೆ ಇನ್ನು ಸೆಟ್ ಆಗಿದಪ್ಲೇನೆ. ಇನ್ನು ಅಂದ್ರೆ ಸ್ವಲ್ಪ ಸ್ಲೋ ಮಾಡ್ಕೊಳತ್ತಿದ್ದೇವೆ, ಯಾಕೆ ಸುಮ್ಮನೆ ಅಂತಂದು. ಇನ್ನು ನಿನ್ನೆ ಒಂದು ಆರ್ಡರ್ ಇತ್ತು, ಬಾತ್ರೂಮ್ನಾಗ ಸಾಬೂನು ಇಡ್ಲಕ್ಕ ಇದು ಇದ್ದಿಲ್ಲ. ಬಾ ಹಾಂ, ಟೊಮೆಟೊ ಬೇಡ, ಒಯ್ದಿಟ್ಟು ಬಾ ಬಾತ್ರೂಮ್ನಾಗ. ಸ ಇಲ್ಲ ನಾನು ಹೋಗಿ ಫಸ್ಟ್ ಇಲ್ಲಿಂದು ಒಂದೇ ಇರಲಕ್ಕ ನಾನು ನಾಳೆ ಮಾಡ್ಕೊಡ್ತೀನಿ, ಹೋಗಿ ಫಸ್ಟ್ ಇಡು. ಸಾಬೂನು ಇಡ್ಲಕ್ಕ ಭೀ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಆರ್ಡರ್ ಮಾಡಿದ ಮೀಶೋದಾಗ. ಅವು ಭೀ ಬಂದವ, ಅವು ಭೀ ಹಚ್ಬಿಟ್ಟಿದ್ದೀವಿ. ಇನ್ನು ನೋಡಮ್ಮಿ, ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಹೋಮ್ ಟೂರ್ ಮಾಡ್ತೀನಿ. ಆಲ್ರೆಡಿ ನಾನು ಸೆಟ್ ಮಾಡ್ಕೊಳಕ್ಕೆಲ್ಲ ಸೆಟ್ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ಈಗ ನಮ್ಮ ಮನೆಯವ್ರು ಮಾಡೋ ಕೆಲಸ ಇರ್ತಾವಲ್ವ, ಅವು ಪೆಂಡಿಂಗ್ ಅವ ಅಷ್ಟೇ. ಇನ್ನು ಅದೆಲ್ಲ ಆಗಿದ್ಮೇಲೆ ಹೋಮ್ ಟೂರ್ ಕಂಪಲ್ಸರಿ. ಯಾಕಂದ್ರೆ ಲಾಸ್ಟ್ ಟೈಮೇ ನನ್ಗೆ home tour two times home tour ಮಾಡಿರಿ, ಹೋಮ್ ಟೂರ್ ಮಾಡಿರಿ ಅಂತ ಮೆಸೇಜ್ ಬಂದಿತ್ತು. ಬಟ್ ನಾನು ರೂಮ್ ಅಲ್ಲಿ ಚಿಕ್ಕದಿತ್ತು, ಚಿಕ್ಕದಂದ್ರೆ ಸಣ್ಣದಂದ್ರೆ ಸಣ್ಣದು. ಇನ್ನು ನಾವು ನಾವು ಹುಟ್ಟಿದ ಹಿಡ್ದು ಭೀ ಅಷ್ಟು ಸಣ್ಣದು ಮನೆಗೆ ಉಳ್ದಿದ್ದಿಲ್ಲ. ಬಟ್ ಏನು ಮಾಡಬೇಕು, ಮ ಮ್ಯಾರೇಜ್ ಆಗಿದ್ಮೇಲೆ ಉಳ್ದೀನಿ. ಈಗ ನಂಬಲ್ಲಿ ಭೀ ಹುಟ್ಟಿದ ಹಿಡ್ದು ಅಂದ್ರೆ ಭೀ ಕಂಪಲ್ಸರಿ ಎರಡು ರೂಮು, ಹೊರಗೆ ಪ್ಲೇಸು ಆ ಥರ ಇತ್ತು. ಬಟ್ ಈಗ ನಾವು ಹೋದ್ವಲ್ಲಿ ಉಳ್ದಿದ್ದು ತುಂಬ ಸಣ್ಣದಿತ್ತು, ಹಾಗಾಗಿ ನಾನು ಹೋಮ್ ಟೂರ್ ಮಾಡಲಿಲ್ಲ. ಈ ಸರ್ತಿ ಕಂಪಲ್ಸರಿ ಯಾರ ಕೇಳಿದ್ರಿ ಅಂದ್ರೆ ಮಾಡ್ತೀನಿ ಒಂದಿನ ಹೋಮ್ ಟೂರು. ಇನ್ನು ಜ ಮಾಡಬೇಕು, ಆ ಥರ ಮಾಡಬೇಕು, ಈ ಥರ ಮಾಡ್ಬೇಕು ಅಂಬೋದು ಆದ ಬಲ್ಲಿ. ಬಟ್ ಏನು ಮಾಡೋದು, ಎಲ್ಲ ಸಿಚುವೇಶನ್ ಬರಬೇಕಲ್ವ ಮಾಡ್ಬೇಕಂಬೋದು. ಹಾಗಾಗಿ ಇನ್ನು ಈ ಕಡೆ ನಾನು ಕಡ್ಡಿ ಪಲ್ಯ ಕಟ್ ಮಾಡ್ಕೊಳತ್ತೀನಿ. ಇನ್ನು ಇದೆಲ್ಲ ಕೆಲಸ ಮಾಡಿಕೊಂಡು ಹೋಗಬೇಕು. ಓನರ್ ಹಳಿ ಓನರ್ ಇರ್ತಾರಲ್ವ ಅವ್ರ ಬಳಿ, ಯಾಕಂದ್ರೆ ಸ್ವಲ್ಪ ನಮ್ಮ ಮಕ್ಳಿಗೆ ಅಟ್ಯಾಚ್ ಜಾಸ್ತಿ ಇತ್ತು. ಹಾಗಾಗಿ ಜಾಸ್ತಿ ಅಂತ ಹೋಗೋದಿಲ್ಲ, ಸುಮ್ಮ ಅವಾಗ ಒಂದು ಸರ್ತಿ ಇವಾಗ ಒಂದು ಸರ್ತಿ ಹೋಗಿ ಬಂದರೆ ನಮಗೆ ಭೀ ಒಂದು ಸ್ವಲ್ಪ ಫ್ರೀ ಇರ್ತದೆ, ಅವ್ರಿಗೆ ಭೀ ಒಂದು ಸ್ವಲ್ಪ. ಯಾಕಂದ್ರೆ ನನ್ನ ಇಬ್ಬರು ಮಕ್ಕಳು ಬೆಳೆದಿದ್ದೆ ಅವ್ರ ಮನ್ಯಾಗ ಆರು ವರ್ಷ. ಹಾಗಾಗಿ ನಾವು ಏನಪ್ಪ ಅಂದ್ರೆ ಅಮ್ಮು ಎಂಟು ತಿಂಗ್ಳದಕ್ಕಿದ್ದಳು ಆವಾಗ ಹೋಗಿದ್ದೆವು ಆ ರೂಮಿಗೆ. ಆವಾಗಿನ ಹಿಡ್ದು ನಾವು ಚೇಂಜೇ ಮಾಡಿಲ್ಲ. ಇನ್ನು ನಮ್ಮ ಜಾನು ಭೀ ಅಲ್ಲೇ ಟೂ ಮಂತ್ಸ್ಗೆ ಹಂಗೆ ಬಂದಿದ್ದ ಡೆಲಿವರಿ ಆಗಿದ್ಮೇಲೆ. ಇನ್ನು ನಮ್ಮ ಜಾನು ಭೀ ಅವ್ರ ಬಲ್ಲೇ ಬೆಳೆದಕ್ಕಿ. ಈಗ ಮಕ್ಕಳು ಹೋದರು ಅಲ್ಲಿ ಏನೇ ಅಂದ್ರಲ್ಲಿ ಅವ್ರು ಭೀ ಏನು ಭೀ ಅಂತಿದ್ದಿಲ್ಲ. ಸ್ವಲ್ಪ ನಮ್ಮಿಬ್ಬರು ಮಕ್ಳಿಗೆ ಭೀ ಜೀವ ಮಾಡ್ತಾರೆ ಅವರು, ಇಬ್ಬರು ಗಂಡ್ಸು ಮಕ್ಕಳು ಭೀ. ಹಾಗಾಗಿ ಹೋಗಿ ಬರ್ಬೇಕು ಅಂದ್ಕೊಂಡಿದ್ದೇವೆ. ಫಸ್ಟ್ ಅಡುಗೆ ಮಾಡಿಟ್ಟು ಹೋದ ಅಂದ್ರೆ ಇನ್ನು ಬಂದ ಮೇಲೆ ಭೀ ಊಟ ಮಾಡ್ಬೋದು, ಇಲ್ಲ ಊಟ ಮಾಡಾರ ಹೋಗ್ಬೋದು ಅಂತಂದು ಕಾಲ್ ಮಾಡಿದ. ಓಕೆ ಇನ್ನು ಬಾ ಅಂತಂದಾರ. ಹಾಗಾಗಿ ಇಲ್ಲ ಅವ್ರ ಕಾಲ್ ಮಾಡಿ ಬಾ ಅಂತಾರೆ, ಇಲ್ಲ ನಾನೇ ಕಾಲ್ ಮಾಡಿ ಹೋಯ್ತೀನಿ. ಯಾಕಂದ್ರೆ ಮನೆಗೆ ಇರ್ತಾರೆ ಇರಲ್ಲ, ಫಂಕ್ಷನ್ಸ್ಗಳು ಅವ್ರು ಇಲ್ಲಿ ಲೋಕಲ್ದವ್ರೆ ಅಲ್ವಾ, ಅವರಿಗೆಲ್ಲ ಫಂಕ್ಷನ್ಸ್ ಇರ್ತಾವೆ. ಹಾಗಾಗಿ ಕಾಲ್ ಮಾಡಿದ ಹೋಗಮ್ಮಿ ಅಂತಂದು. ನಮ್ಮ ಭೀ ಮನೆಗೆ ಹಳೆ ಇವತ್ತು, ಅದ್ರ ಸಲಕ್ಕೆ ಹೋಗಬೇಕು. ಇನ್ನು ಯಾರ್ಯಾರಿಗೆಲ್ಲ ವೀಡಿಯೋ ಇಷ್ಟ ಆಗ್ಲತ್ತದವರೆಲ್ಲ ವೀಡಿಯೋ ಇಷ್ಟ ಆದ್ರೆ ಲೈಕು ಸಬ್ಸ್ಕ್ರೈಬ್ ಮಾಡಿರಿ, ಓಕೆನಾ? ಕಡ್ಡಿ ಪಲ್ಯ ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆ್ಯಕ್ಚುಲಿ ನಾನು ಬೇರೆ ಟೈಪು ಮಾಡಿದ್ದೆ, ಹಾಗಾಗಿ ನಮ್ಮ ಮೊನ್ನೆ ಊರಿಗೆ ಹೋಗಿದ್ದಲ್ವ, ನಮ್ಮಮ್ಮ ಇಲ್ಲ ಆ ಟೈಪ್ ಮಾಡಲ್ಲ, ಈಗ ನಾ ಹೇಳ್ಕೊಡ್ತೀನಿ ನೋಡು ಆ ಟೈಪ್ ಮಾಡಂದಾರ. ಅದ್ರ ಸಲುವಾಗಿ ಇವತ್ತು ನಮ್ಮಮ್ಮ ಹೇಳಿದ ಟೈಪು ಮಾಡ್ಬೇಕು ಅನ್ಕೊಳತ್ತೀನಿ. ಕಟ್ ಮಾಡಿ ಇಟ್ಕೊಂಡಿನಿ. ಆ್ಯಕ್ಚುಲಿ ನಾನು ಕಟ್ ಮಾಡಿ ಹೋದಲು ತೊಳೆದಿದ್ದ, ಹಾಗಾಗಿ ಟೇಸ್ಟ್ ಆಗಿರಲಿಲ್ಲ ಅಂತ ತೊಳೆದ್ರು ಅದ್ರದ್ದು ಟೇಸ್ಟು ಹೋಯ್ತದಂತ. ಹಾಗಾಗಿ ಈ ಸರ್ತಿ ನಾನು ತೊಳಿಲಕ್ಕೇನು ಹೋಗಲಾಗಿನಿ, ಡೈರೆಕ್ಟ್ ಮಾಡಿಬಿಡ್ತೀನಿ. ನಮ್ಮಮ್ಮ ಯಾವ ಥರ ಹೇಳ್ಯಾರಲ್ವ ಆ ಥರ. ಫ್ರೆಂಡ್ಸ್, ಇಲ್ಲಿ ಬಾಳ್ಗೆ ಕಾಯ್ಲಾಕ ಇಟ್ಟೀನಿ. ಈಗ ಏನು ಮಾಡ್ಬೇಕಂದ್ರೆ ಇದು ಖಾರ ಕುಟ್ಕೊಂಡಿರ್ತೀವಲ್ವ, ಹಸಿ ಖಾರ. ನಾನು ಹಸಿ ಖಾರನೇ ಹಾಕ್ತಾರೆ ಆ್ಯಕ್ಚುಲಿ, ಇದಕ್ಕೆ ಕಂಪಲ್ಸರಿ ಹಸಿ ಖಾರ ಇದ್ರೇ ಟೇಸ್ಟ್ ಆಯ್ತದಂತ. ಇನ್ನು ಇದು ಖಾರ ಇರ್ತದಲ್ವ, ಇದು ನಾನು ಏನು ಮಾಡಿದ ಹೋದ್ವಾಲು ಎಣ್ಣೆಗೆ ಹಾಕಿದ, ಬಟ್ ಎಣ್ಣೆಗೆ ಹಾಕಲ್ಲ ಅಂತ ಈ ಥರ ಕಡ್ಡಿ ಪಲ್ಯ ಇರ್ತದಲ್ವ, ಈ ಕಡ್ಡಿ ಪಲ್ಯಕ್ಕೆ ಇದಕ್ಕೆ ಈ ಥರ ಹಾಕ್ಕೊಂಡು ಎಣ್ಣೆ ಗರಂ ಆಲಕ್ಕ ಎಣ್ಣೆ ಹಾಕ್ತೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಲತ್ತೀನಿ ಕಡ್ಡಿ ಪಲ್ಯಕ್ಕೆ. ಇನ್ನು ಉಳ್ಳಾಗಡ್ಡಿ ಇರ್ತದಲ್ವ ಕುಟ್ಟಿದು, ಇದು ಭೀ ಇದ್ರೊಳಗೆ ಹಾಕ್ಕೋತೀನಿ. ಇನ್ನು ಅರಿಶಿಣ, ಉಪ್ಪು, ಇನ್ನೇನಿಲ್ಲ ಫ್ರೆಂಡ್ಸ್, ಇಷ್ಟೇ. ಅರಿಶಿಣ, ಖಾರ, ಹಸಿ ಖಾರ, ಉಪ್ಪು ಮತ್ತು ಬಳಗಡ್ಡಿ. ಅಲ್ಲ ಬಳಗಡ್ಡಿ ಕನ ಬಳಗಡ್ಡಿ ಟೇಸ್ಟ್ ಆಯ್ತದಂತ. ಇನ್ನು ಇದಕ್ಕೆ ಏನು ಮಾಡಬೇಕು, ಚಂದ ಕಲಿಸ್ಕೋಬೇಕು. ನಾನು ಗಂಗಳದಾಗ ತೊಗೊಂಡಿ ಸಲುವಾಗಿ ಇದ್ರಾಗ ಕಲಿತದೋ ಇಲ್ಲೋ ಗೊತ್ತಿಲ್ಲ, ಎಲ್ಲ ಬೀಳತ್ತದ. ಇನ್ನು ಸ್ವಲ್ಪ ಅದಲ್ವ, ಇನ್ನು ಈ ಸರ್ತಿದು ಲಾಸ್ಟ್ ಕಡ್ಡಿ ಪಲ್ಯ. ಇನ್ನು ನಮ್ಮದು ಇದು ಬಂದು ಊರಿಂದ ಅಂದ್ರೆ ತವ್ರ ಮನೆಗೆ ಹೋಗಿದ್ದಲ್ವ, ಅಲ್ಲಿಂದ ತಂದೀನಿ. ಇನ್ನು ನಾವು ನಮ್ಮ ಮನೆಗೆ ಹೋಗಿಲ್ಲ, ನಮ್ಮ ಊರಿಗೆ ಹೋಗಿಲ್ಲ, ಅಲ್ಲಿ ಇನ್ನೂ ಕಡ್ಡಿ ಬಂದಿಲ್ಲ, ಕಡಿಲಾಕ ಭೀ ಬಂದಿಲ್ಲ, ಇನ್ನು ಕಡ್ಡಿ ಕಾಯಿ ಭೀ ಆಗಿಲ್ಲ, ಇನ್ನು ಪಲ್ಯನೇ ಬಂದಿಲ್ಲ. ಇದು ಆ್ಯಕ್ಚುಲಿ ತವ್ರ ಮನ್ಯಾಗ ಆ ಕಡೆ ಜಲ್ದಿ ಹಾಕ್ತಾರೆ, ಹಾಗಾಗಿ ಆ ಊರಾಗ ಜಲ್ದಿ ಹಾಕ್ತಾರೆ, ಜಲ್ದಿ ಬರ್ತದೆ ಕಡ್ಡಿ ಪಲ್ಯ. ಕಡಿಲಕ್ಕಾದ್ರೆ ಭೀ ಈಗ ಆಲ್ರೆಡಿ ಆಲ್ಮೋಸ್ಟು ಕಾಯಿ ಆಗ್ಯದ ಅಂತಂದ್ರೆ ನಮ್ಮ ಬಾವರೇ ಹಾಕ್ಯಾರ ಹೊಲದಾಗ, ಒಂದೆರಡು ಎಕರೆ ಹೊಲ್ದಾಗ ಕಡ್ಡಿಕಾಯಿ ಕಡ್ಡಿ ಹಾಕ್ಯಾರ. ಆ ಹೊಲದಾಗ ನಾವು ಹೋಗಿದಾಗ ಇನ್ನು ಕಡ್ಡಿಗೆ ಹೂವು ಬಂದಿತ್ತು, ಹಾಗಾಗಿ ನಾವು ಬೇರೆದವ್ರ ಹೊಲಕ್ಕೆ ಹೋಗಿ ನಮ್ಮಮ್ಮ ನಾನು ಕಡ್ಕೊಂಬಂದಿದ್ದೇವೆ. ಈಗ ನನಗೆ ನೋಡ್ರಿ ಗುಳ್ಳಿ ಭೀ ಬಂದದ. ಆ್ಯಕ್ಚುಲಿ ನಾನು ಕಡ್ಡಿ ಪಲ್ಯ ಕಡಿಲಕ್ಕೆ ಹೋಗಿ ಮಿನಿಮಮ್ ಒಂದು ಹನ್ನೆರಡು ವರ್ಷ ಆಗೋಯ್ತು ಅನ್ಕೋತೀನಿ. ಮ್ಯಾರೇಜ್ ಆಗಿದ್ಮೇಲೆ ಕನ್ನ ಪೈಲೆ ಅಂದ್ರೆ ಅದಕ್ಕಿಂತ ಪೈಲೆ ಯಾವಾಗ ನಾನು ಯಾವಾಗೋ ಸ್ಕೂಲ್ನಾಗ ಇದ್ದಾಗ ಹೋಗಿದ್ದೆ ಅಷ್ಟೇ, ಏಯ್ತು ನೈನ್ತ್ ಇದ್ದಾಗ ಅಮ್ಮನ ಕೂಡ ಹೋಗಿದ್ದೆ ಮಾರ್ನಿಂಗ್ ಮಾರ್ನಿಂಗ್ ಕಡಿಲಾಕ. ಬಟ್ ಮತ್ತೆ ಹೋಗೇ ಇಲ್ಲ. ಒಂದು ಸರ್ತಿ ಹೋಗಿದ್ದ, ಕೈಯೆಲ್ಲ ಕರ್ರಗು ಹುಳಿ ಹುಳಿ ಹತ್ತಿ ಇವೆಲ್ಲ ಬ್ಯಾನಿ ಆಗಿದ್ದ ಮೇಲೆ ನಾ ಒಟ್ಟು ಹೋಗಿದ್ದಿಲ್ಲ. ಮೊನ್ನೆ ನೋಡಮಿ ಅಂತಂದು ಊರಿಗೆ ಹೋಗಿದ್ದೇವಲ್ವ, ಇನ್ನು ಇಬ್ಬರು ಮಕ್ಳಿಗೆ ಭೀ ನಮ್ಮ ಬಾಬರಿದ್ದರು, ತಮ್ಮ ಇದ್ದನು, ಮತ್ತು ಮನೆಯವರಿದ್ದರು. ಹಾಗಾಗಿ ಅವರಿಗೆ ಅವರಿಬ್ರಿಗೆ ಅವ್ರಿಗೆ ಒಪ್ಪಿಸಿ ನಾನು ನಮ್ಮಮ್ಮ ಹೋಗಿ ಕಡ್ಕೊಂಬಂದ್ವಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಕಡ್ಡಿ ಪಲ್ಯ ಇಷ್ಟ, ಯಾರಿಗೆ ಇಷ್ಟ ಇರಲ್ಲ ಹೇಳ್ರಿ, ಅದ್ರ ಸಲುವಾಗಿ ಹೋಗಿ ಕಡ್ಕೊಂಡು ಬಂದಿದ್ದೆ ನಾನು ಹೋಗಿದ್ದ. ಇನ್ನು ಅದಕ್ಕೆ ಹೆಚ್ಚಿಗೆ ತೊಗೊಂಡು ಬಂದೀನಿ, ಅಮ್ಮಂಗೆ ಇಷ್ಟು ಕೊಟ್ಟು ಅಮ್ಮ ಅಮ್ಮಂದು ತೊಗೊಂಡೆ, ನಂದು ನಾ ತೊಗೊಂಡು ಇಷ್ಟು ಅಮ್ಮ ಮಾಡಿ ಪಲ್ಯ ಕಾಟಿರು. ಮತ್ತು ನಾನು ಇನ್ನೊಂದು ಸ್ವಲ್ಪ ತಂದೀನಿ, ತಂದು ಥೋಡೆ ಒಣಕಿನಿ, ಇದು ಇಷ್ಟು ಇಟ್ಟಿದ್ದಾವೆ ಒಂದಿನ ಪಲ್ಯ ಮಾಡಮ್ಮ ಅಂತಂದು. ಹಾಗಾಗಿ ಇವತ್ತು ಮಾಡ್ಲತ್ತೀನಿ. ನಾ ಯಾಕಂದ್ರೆ ನಿನ್ನೆ ಹಬ್ಬ ಇತ್ತು, ಮೊನ್ನಿನ ದಿನ ಅಂತೂ ಬೇರೆ ಅಮ್ಮಗೂ ಸ್ಕೂಲಿಗೆ ಬೇರೆದು ಕಟ್ಟಬೇಕಲ್ವ. ಈಗ ಇವತ್ತಂದ್ರೆ ಇವ್ರು ತಿಂಬಲ್ಲ ಇಬ್ಬರು ಕಡ್ಡಿ ಪಲ್ಯ, ಹಾಗಾಗಿ ನಮ್ಮ ಇಬ್ಬರ ಸಲುವಾಗಿ ಈಗ ಹುಳು ಪಲ್ಯ ಅದು ನಿನ್ನಿನ ಪಲ್ಯ ಅದಲ್ವ, ಉಂಡೋರು ಉಣ್ತಾರೆ, ಇಲ್ಲಂದ್ರೆ ಅವ್ರಿಗೆ ಒಂದು ಒಂದು ಟಮಾಟ ಅದ, ಅದೊಂದು ಟಮಾಟ ಪಲ್ಯ ಮಾಡಿಕೊಡ್ತೀನಿ. ಇನ್ನು ಇಲ್ಲಿ ಎಣ್ಣೆ ಕಾಯ್ದದ ಆಲ್ಮೋಸ್ಟ್ ಅಲ್ಲಿ ನೋಡ್ಬೋದು. ಇನ್ನು ಇದಕ್ಕೆ ಇದು ಮಿಕ್ಸ್ ಮಾಡಿದ್ನಲ್ವ, ಎಲ್ಲ ಚಂದ ಮಿಕ್ಸ್ ಮಾಡೀನಿ. ಕಡ್ಡಿ ಪಲ್ಯ, ಉಪ್ಪು, ಅರಿಶಿಣ, ಬಳಗಡ್ಡೆ ಎಲ್ಲ ಇದು ಇದಕ್ಕೆ ಹಾಕಿ ಚಂದ ಮಿಕ್ಸ್ ಮಾಡಿ. ಇನ್ನು ಸ್ವಲ್ಪ ಸಾಮಾನು ಭೀ ಅವ, ಇನ್ನು ತೊಳ್ಕೊಬೇಕು ನಾನು. ಅಡ್ಗೆ ಮಾಡಿದ್ಮೇಲೆ ಆಗ ತೊಳೆದ್ಕೊಂಡ್ರೆ ಆಯ್ತಂತ ನಾನು ಅಷ್ಟೊಂದು ಇದು ಮಾಡ್ಲಕ್ಕೆ ಹೋಗಿಲ್ಲ. ಯಾಕಂದ್ರೆ ರೊಟ್ಟಿ ಮಾಡ್ರೆ ಇಲ್ಲೆಲ್ಲ ಹಿಟ್ಟು ಬೀಳ್ತದಲ್ವ, ಹಾಗಾಗಿ ಹಿಂಗೆ ಮುಚ್ಚಿಡ್ತೀನಿ, ನೋಡಮ್ಮಿ ಹೆಂಗೆ ಎಣ್ಣೆ.
ಒಂದು ಸ್ವಲ್ಪ ಮಿಕ್ಸ್ ಮಾಡೀನಿ, ಇನ್ನು ಮ್ಯಾಗ ಕೆಳಗೆ ಎಲ್ಲ ಈಗ ಮುಚ್ಚಿಡ್ತೀನಿ, ಅದು ತಾನೇ ಉಮ್ಮಗಾಯ್ತದ ನೋಡಮ್ಮಿ, ಗಾಳಿ ಹೋಗಲ್ದಪ್ಲೆ. ಸ್ಮೆಲ್ ಅಂತೂ ಸೂಪರ್ ಹೊಂಟದ ಕೈಗೆ, ಯಾಕಂದ್ರೆ ಬೆಳಗಡ್ಡೆ ಖಾರ ಉಪ್ಪು ಕಲಸಿನಲ್ವ, ಇದ್ರದ್ದು ಸ್ಮೆಲ್ಲು ಸೂಪರ್ ಹೊಂಟದ. ಇನ್ನು ಹಿಂಗೆ ರೊಟ್ಟಿಗೆ ಇದು ಮಾಡ್ಕೋತೀನಿ. ಇನ್ನು ಇಲ್ಲಿ ಮುಂಜಾನೆ ಇಡ್ಲಿ ಹಾಕಿದ್ದ, ಅದ್ರದ್ದು ನೀರು ಹಾಗೆ ಅವ, ಇದು ನೀರು ಹಾಗೆ ಅವ. ನಿನ್ನೆ ಶುಕ್ರವಾರ ಇತ್ತಲ್ವ, ನಂದು ಒಪ್ಪತ್ತಿತ್ತು, ಒನ್ ಟೈಮೇ ಮಾಡಿ ಊಟ ಮಾಡ್ತೀನಲ್ವ, ಹಾಗಾಗಿ ನಾನು ಹಿಟ್ಟು ಕಮ್ಮಿ ತೋರಿಸ್ಕೊಂಡಿದ್ದ ಕಡುಬು ಮಾಡ್ಲಕ್ಕ, ಹಾಗಾಗಿ ಸ್ವಲ್ಪ ಸ್ವಲ್ಪ ತಿಂದಿದ್ದೇವೆ. ಇನ್ನು ನೈಟು ಮಕ್ಕಳು ಮತ್ತು ಮನೆಯವರು ತಿಂತೀನಂದ್ರೆ ಅವ್ರಿಗೆ ಮತ್ತೆ ಕಡುಬು ಮಾಡಿಕೊಟ್ಟೀನಿ. ನಾನು ಊಟ ಮಾಡಪ್ಲೇ ಇಲ್ಲ ಅಲ್ವಾ, ನನಗೂ ತಿಂದಪ್ಲೆ ಅನಿಸಿಲ್ಲ ಕಡುಬು. ಹೆಂಗೆ ಭೀ ಹುಳ್ಪಲ್ಯ ಅದ, ಇನ್ನು ನಿನ್ನೆ ಮಾಡಿ ಕಡ್ಡಿ ಪಲ್ಯ ಅದ, ಮತ್ತು ಇವತ್ತು ಕಡ್ಡಿ ಪಲ್ಯ ಮಾಡ್ಲತ್ತೀನಿ. ಹಾಗಾಗಿ ಒಂದು ಸ್ವಲ್ಪ ರೊಟ್ಟಿ ಮಾಡ್ತೀನಿ, ಒಂದು ನಾ ಐದು ಆರು ರೊಟ್ಟಿ ಮಾಡ್ತೀನಿ. ಆದ್ರೂ ಕೂಡ ಮತ್ತೆ ಒಂದು ಸ್ವಲ್ಪ ಕಡುಬು ಮಾಡಬೇಕು, ಯಾಕಂದ್ರೆ ನನಗೆ ತಿಂದಿದಪ್ಲೆ ಆಗಿಲ್ಲ. ಅದ್ರ ಸಲುವಾಗಿ ನಾ ಕಡುಬು ಮಾಡ್ಕೋತೀನಿ. ಇನ್ನು ಇದು ಎಲ್ಲ ಮಾಡ್ಕೊಂಡಿದ್ಮೇಲೆ ಹೋಗ್ಬ ಹೋಗ್ಬೇಕಲ್ವ ಅಂತ ಹೇಳಿನಲ್ವ, ಅದ್ರ ಸಲುವಾಗಿ. ಇನ್ನು ಇಲ್ಲಿ ನೋಡ್ರಿ, ಸ್ಟೂಲ್ ಹಾಕೊಂಡು ಯಾವ ಥರ ಕೂಡ್ತಾಳ ನೋಡ್ರಿ, ಈಗ ನಿಂದಿರ್ತಾಳೆ. ಈಗ ಸ್ಟೂಲ್ ಹಾಕೊಂಡು ನಿಂತಾಳ. ಈಗ ಇಷ್ಟು ದಿನ ನಾನು ವೀಡಿಯೋ ಬಿಟ್ಟಿದ್ದಲ್ವ ಮಾಡೋದು, ಅಂದ್ರೆ ವೀಡಿಯೋ ಮಾಡ್ಲಿಕ್ಕಾಗಿಲ್ಲ. ಈಗ ಅದ್ರ ಭೀ ನಂದು ಹೊಸ ಟ್ರೈಪೋಡು, ಬೆಸ್ಟ್ ಟ್ರೈಪೋಡ್ ತೊಗೊಂಡಾರ ಮನೆಯವರು, thanks ಹೇಳ್ಬೇಕು ಅವರಿಗೆ. ಯಾಕಂದ್ರೆ ಈ ಟ್ರೈಪಾಡು ನಾನು ಎಷ್ಟು ಲೆಂತಿ ಸೆವೆನ್ ಫೀಟ್ವರೆಗೂ ನಾನು ಟೈ ಟ್ರೈಪಾಡು ಯೂಸ್ ಮಾಡ್ಕೋಬೋದು. ಮತ್ತು ನಾನು ಎಕ್ಕಡೆ ಬೇಕು ಆ ಕಡೆ ತಿರ್ಸ್ಕೋಬೋದು. ಇದಕ್ಕೆ ಫೋನು ಫೋನೇ ಆಗಲಿ ಟ್ರೈಪೋಡೇ ಆಗಲಿ ಆ ಥರದದ ಚಂದ. ಅದಕ್ಕೆ ಲೇಟ್ ಆಯಿತು ತೊಗೊಳಕ್ಕ, ಯಾಕಂದ್ರೆ ಫಸ್ಟು ಫಸ್ಟ್ ಸ್ಟಾರ್ಟಿಂಗ್ದಾಗ ಅಂದ್ರೆ ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕು, ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂದಾಗ ನನಗೂ ನನಗೆ ತೋಚಿತ್ತು ಸಣ್ಣದು ತೊಗೊಂಡ್ರೆ ಆಗೋಯ್ತು, ಯಾಕೆ ಇಷ್ಟು ಜಲ್ದಿ ಅಮೌಂಟ್ ಹಾಕಿ ತೊಗೋಬೇಕಂತಂದು. ಹಾಗಾಗಿ ನಾನು ಸಣ್ಣದು ತೊಗೊಂಡಿದ್ದೆ. ಇನ್ನು ಅದು ಹೋಗ್ಲಕ್ಕಾಗಿದ್ಮೇಲೆ ಇನ್ನು ಒಂದು ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಚಂದನೇ ತೊಗೊ ಮಮ್ಮಿ. ಯಾಕಂದ್ರೆ ಬಾರ್ ಬಾರ್ ಅಮೌಂಟ್ ಹಾಕೋ ಬದ್ಲಿ, ಅಂದ್ರೆ ಮತ್ತೆ ಮತ್ತೆ ಅಮೌಂಟ್ ಹಾಕೋ ಬದ್ಲಿ ಒಂದೇ ಸರ್ತಿ ಅಮೌಂಟ್ ಹಾಕಿ ಚಂದನ್ ತೊಗೋಬೇಕಂತ ಚಂದನೇ ತೊಗೊಂಡಾರ. ಅದ್ರ ಸಲುವಾಗಿ ನಾನು ಈಗ ಟ್ರೈಪಾಡ್ ಯೂಸ್ ಮಾಡ್ಲತ್ತೀನಿ. ಇನ್ನು ಬೇಕಂದ್ರೆ ಇಲ್ಲಿ ಅಲ್ಲಿ ನನಗೆ ಇರಲಿಲ್ಲ ಹಿಂಗೆ ಇಟ್ಕೊಂಡು ಎದುರು ಇಟ್ಕೊಂಡು ಮಾಡ್ಲಕ್ಕ, ಇಲ್ಲಿ ವಿಂಡೋ ಅದಲ್ವಾ, ಅದ್ರ ಸಲುವಾಗಿ ವಿಂಡೋ ಸೇಮ್ ಅಲ್ಲಿ ನನಗೆ ತಿಳ್ಕೊರಿ, ಸೆಲ್ಫ್ಗಳಲ್ಲಿ ಎಲ್ಲ ಕಿಚನ್ದೆಲ್ಲ ಅಲ್ಲಿ ಹಾಗೆ ಅದ. ಒಂದು ಸ್ವಲ್ಪ ಅಲ್ಲಿ ರೂಮ್ ಸಣ್ಣದಿತ್ತು, ಇಲ್ಲಿ ದೊಡ್ಡದದ. ಹಾಗಾಗಿ ಚಾ ಭಾಳಷ್ಟು ದೊಡ್ಡದದ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಇಷ್ಟು ರೂಮ್ ದೊಡ್ಡದು ರೂಮ್ನಾಗ ಉಳ್ದಿದ್ವಿ. ಇನ್ನು ನಮಗೆ ಬೇಕು ಭೀ ಆಗಿತ್ತು, ಯಾಕಂದ್ರೆ ಇಬ್ಬರು ಮಕ್ಕಳಾಗ್ಯಾರ ಅವ್ರಿಗೆ. ಈಗ ಜಾನಕ್ ಭೀ ಸ್ಕೂಲಿಗೆ ಹಾಕ್ದ ಅಂದ್ರೆ ಆಕಿಗೆ ಭೀ ಸ್ಟಡಿ ಸಲುವಾಗಿ ಬೇಕೇ ಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಇವ್ರಿಬ್ರದ್ದು ಈಕೆ ಸೌಂಡೇ ಮಾಡ್ತಾಳೆ ಫ್ರೆಂಡ್ಸ್, ಇದು ಒಂದೇ ಪ್ರಾಬ್ಲಮ್ ನನಗೂ. ನಾ ಎಲ್ಲಿದ್ರಲ್ಲಿ ಹಿಂದೆ ಬಾಲಾಗತ್ಲೆ ಬರ್ತಾಳ. ನಾ ರೂಮ್ನಾಗ ಇದ್ರು ರೂಮ್ನಾಗ, ಕಿಚನ್ದಾಗ ಇದ್ರು ಕಿಚನ್ದಾಗ, ಹಾಲ್ನಾಗ ಇದ್ರು ಹಾಲ್ನಾಗ, ಹೊರ್ಯಾಕ ಕುಂತ್ರು ಹೊರ್ಯಾಕ. ಇದು ಒಂದು ಏನಂತಾರ ಸ್ಟಾರ್ಟಿಂಗ್ ಹೇಳಿನಿ ನೋಡ್ರಿ, ಮಮ್ಮಿ ತೋಕಂದ ಮಮ್ಮಿ ಬಾಲ, ಇದು ಹಾಗೆ ತಿರುಗ್ತದೆ ಇದು ಜಾನು.
ಹಾಗಾಗಿ ಸ್ವಲ್ಪ ದೊಡ್ಡದು ಬೇಕಾಗಿತ್ತು, ಅದ್ರ ಸಲುವಾಗಿ ದೊಡ್ಡಕ್ಕೆ ಶಿಫ್ಟ್ ಆದೇವಿ. ಏನೂ ಇಲ್ಲ, ಖುಷಿ ಅನ್ಸ್ಲತ್ತದ, ಯಾಕಂದ್ರೆ ಇಷ್ಟು ದೊಡ್ಡ ಸಿಕ್ಕ್ಯದಂತ. ಒಂದು ಸ್ವಲ್ಪ ಈಗ ಮಕ್ಕಳು ಭೀ ಓದ್ಲತ್ತರು, ಅವ್ರಿಗೆ ಕೆಲಸ ಇತ್ತು ಅಂತಂದ್ರೆ ಈಗ ನಮ್ಮ ಮನೆಯವ್ರಿಗೆ ಭೀ ನೈಟ್ ಶಿಫ್ಟ್ ಅದು ಇರ್ತದ, ಮಕ್ಕೊಲಕ್ಕ ಪ್ರಾಬ್ಲಮ್ ಆಲತ್ತಿತ್ತು. ಈಕಿ ಹಳಲ್ಲ ರೀ, ಇದು ನಮ್ಮ ಜಾನು ಹಳಲ್ಲ. ಈಕಿ ಸೌಂಡು ಹಿಂಗೆ ಚೀರ್ತಾಳ ಅಂದ್ರು ಇಲ್ಲಿ ಭೀ ದೊಡ್ಡದದಲ್ವ ರೂಮು, ಹಾಲಂತೂ ಕೇಳಬೇಡ್ರಿ, ಇಷ್ಟು ದೊಡ್ಡದದ ಅಂದ್ರೆ ಸೌಂಡ್ ಸೌಂಡು ಜರಾ ಚೀರೂರಾಲಿ ಮತ್ತು ಈಕೆಗಿನ ಹತ್ತುಳ್ಗಿನ ಅಂದ್ರಲ್ಲ ಇಷ್ಟು ಸೌಂಡ್ ಬರ್ತದ, ತಲೆ ದಿಮ್ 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 ಅಂತದ, ಅಷ್ಟು ಸೌಂಡ್ ಬರ್ತದ. ಅದ್ರ ಸಲುವಾಗಿ
ನಾನು ಮಾಡ.
ಚೀರ್ಬೇಡ ಅಂತ ಹೇಳ್ತೀನಿ ಈಕಿಗೆ. ಇನ್ನು ಇಲ್ಲಿ ಬಂದು ಈಗ ರೊಟ್ಟಿ ಅದು ಮಾಡ್ಕೋತೀನಿ, ಓಕೆನಾ ಫ್ರೆಂಡ್ಸ್? ಮತ್ತು ಹೋಗಿ ಬರ್ತೀನಿ ಅಲ್ಲಿಗೆ ಹೋಗಿ. ಇನ್ನು ಬೇರೆದೇನೂ ಮಾಡಲಾಗಿನಿ, ಯಾಕಂದ್ರೆ ನೋಡಮ್ಮ ಈಗ ಸ್ಟಾರ್ಟ್ ಆಗಿ ಇಲ್ಲಿನ ಕುಕ್ಕಿಂಗ್ ಹಿಡ್ದು ಸ್ಟಾರ್ಟ್ ಮಾಡಮ್ಮಿ ಅಂತ, ಓಕೆನಾ? ಈಗ ನನ್ನ ಕಡಿ ಪಲ್ಯ ಹೆಂಗಾಗ್ಯದ ಅಂತ ತೋರಿಸ್ತೀನಿ ನೋಡ್ರಿ. ಸ್ಮೆಲ್ ಅಂತೂ ಸೂಪರು ಕಡಿ ಪಲ್ಯ. ಈಗ ನಾನು ನೀರು ಹಾಕಿಲ್ಲ, ಏನು ಹಾಕಿಲ್ಲ, ಉಪ್ಪು ಖಾರ ಇದ್ರ ಮೇಲೆ ಹೆಂಗೆ ಉಮ್ಮಗಲ್ಲ, ತಾನೇ ಉಮ್ಮಗಾಯ್ತದ. ಹಿಂಗೆ ಮುಚ್ಚಿಟ್ರ ಅದು ಉಪ್ಪು ಹಾಕಿದೇವಲ್ವ, ಅದ್ರಲ್ಲಿಂತ ತಾನೇ ನೀರು, ಹಸಿ ಪಲ್ಯ ಯಾವುದೇ ಅಲ್ಲಿ ನೀರು ತಾನು ತಾನೇ ಬಿಟ್ಟು ತಾನೇ ಕುದೀತದ, ಓಕೆನಾ? ಇನ್ನು ನಾನು ರೊಟ್ಟಿ ಮಾಡ್ಕೋತೀನಿ ಕಡಿ. ಇಲ್ಲೊಂದು ಏನಾಗ್ಲತ್ತದಪ್ಪ ಅಂದ್ರೆ, ನನಗೆ ರೊಟ್ಟಿ ಇಲ್ಲಿ ಮಾಡ್ಬೇಕಾದ್ರೆ ನಂಗೆ ಒಂದು ಸ್ವಲ್ಪ ಸ್ಪೇಸ್ ಬೇಕು. ಯಾಕಂದ್ರೆ ಅಲ್ಲಿ ದೊಡ್ಡದಿತ್ತು, ಅಲ್ಲಿ ಭೀ ಎಲ್ ಶೇಪೇ ಬಂದಿತ್ತು ಖರೆ, ದೊಡ್ಡದಿತ್ತು, ಹಿಂಗೆ ಭೀ ದೊಡ್ಡದಿತ್ತು, ಹಿಂಗೆ ಭೀ ದೊಡ್ಡದಿತ್ತು. ಬಟ್ ಇಲ್ಲಿ ಒಂದು ಸ್ವಲ್ಪ ಚಿಕ್ಕದಾಗ್ಯದ ಗ್ಯಾಸ್ ಕಟ್ಟಿ. ಹಾಗಾಗಿ ಈಗ ರೊಟ್ಟಿ ನಾನು ಸೈಡ್ ರೊಟ್ಟಿ ಮಾಡ್ಬೇಕಾದ್ರೆ ನನ್ಗೆ ಕೊಡ ಈ ಕಡೆ ಸರ್ಸ್ಕೊಂಡು, ಗ್ಯಾಸ್ ಇರ್ತದಲ್ವ ಈ ಕಡೆ ಸರ್ಸ್ಕೊಂಡು ಇಷ್ಟು ಸ್ಪೇಸ್ನಾಗ ನಾನು ರೊಟ್ಟಿ ಮಾಡ್ಬೇಕಾಯ್ತದ. ಇದು ಒಂದು ಅಷ್ಟೇ
ಯಾಕ?
ಸುಮ್ಮ
ಹಿಂಗೆ ಇಟ್ಟು ಮುಗಾಕು.
ಹಾ ಹಿಂಗೆ ಇಟ್ಟು ಮುಗಾಗ. ಇನ್ನು ಇದೆಲ್ಲ ಚಮಚ ಉಟ್ಕೊಂಡು, ಯಾಕಂದ್ರೆ ಈಗ ತೊಳೆದೀನಿ, ಈಗ ರೊಟ್ಟಿ ಮಾಡಿದ್ಮೇಲೆ ಎಲ್ಲ ತೊಳ್ಕೊಂಡು ಇಷ್ಟು ಸ್ಪೇಸ್ ಒಂದು ಸ್ವಲ್ಪ ಇದು ಈ ಕಡೆ ಸರ್ಸ್ಬೇಕಷ್ಟೇ, ಮತ್ತೇನಿಲ್ಲ. ಗಳಾಗಲಿ, ಮಕ್ಕಳು ಸ್ಟಡಿದು ವೀಡಿಯೋಗಳಾಗಲಿ, ಅಮ್ಮಂದು ಡ್ಯಾನ್ಸ್ ಆಗಲಿ, ಅಮ್ಮಂದು ಡ್ಯಾನ್ಸ್ ಪ್ರೋಗ್ರಾಮ್ ಅದ ಫೆಬ್ರವರಿ ಈ ಈ ಈ ತರ್ಟೀನ್ಕ ಮೂವತ್ತು ತಾರೀಕು ಜನವರಿ ಮೂವತ್ತಕ್ಕೂ ಪ್ರೋಗ್ರಾಮ್ ಅದ. ಹಾಗಾಗಿ ಅದ್ರದ್ದು ಆಕಿಂದು ಪ್ರಾಕ್ಟೀಸ್ ನಡ್ದದ. ಅಂದ್ರೆ ಮನೆಗೆ ಏನಿಲ್ಲ, ಮನೆಗೆ ನಾವೇನು ಮಾಡ್ಸಲ್ಲ, ಪ್ರಾಕ್ಟೀಸು ಎಲ್ಲ ಅವರೇ ಮಾಡಿಸ್ತಾರ. ನಾವೇ ಮಾಡಿಸ್ಬೇಕು, ಬಟ್ ಟೈಮ್ ಸಿಗಲ್ಲ. ಇನ್ನು ಅವ್ರು ಮಾಡಿಸಿದ್ದೆ ಬೇರೆ ಇರ್ತದಲ್ವ, ಹಾಗಾಗಿ ಅಲ್ಲೇ ಪ್ರಾಕ್ಟೀಸ್ ಮಾಡ್ತಾಳ. ಸ್ವಲ್ಪ ಬಟ್ಟೆ ಡ್ರೆಸ್ಸು ನೀ ನಡೀಲಿ ನಡಿ ನಡೀಲಿದ ಕೈ ಹಾಕ್ಲತ್ತಿ ಹೊಡಿತೀನಿ ನೋಡಿ. ಡ್ರೆಸ್ಸು ಕ್ಲಾಸಿಕಲ್ ಡ್ರೆಸ್ ಬಂದವ, ಅದ್ರದ್ದೊಂದು ತೊಗೊಂಬದಾದ. ಬಟ್ ಏನಂದ್ರೆ ಅಮೌಂಟೇ ಜಾಸ್ತಿ ಅದಂತ ತೊಗೊಂಬಲಾಗಿನಿ. ನೆಕ್ಸ್ಟ್ ಇಯರ್ ತೊಗೋತೀನಿ, ಯಾಕಂದ್ರೆ ಇದೇ ಈಗ ಹಾಕಿ ಇನ್ನೂ ಒಂದು ಐದಾರು ತಿಂಗಳು ಅಷ್ಟೇ ಆಯಿತು. ಆಲ್ರೆಡಿ నేను ಗಜ್ಜೆ ಪೂಜೆ ಭೀ ಜಲ್ದಿನೇ ಮಾಡ್ಸೀನಿ. ಹಾಗಾಗಿ ಒಂದು ಡ್ರೆಸ್ಸು ಸ್ವಲ್ಪ ಲೇಟ್ ಮಾಡ್ರೆ ಆಯ್ತಂತ ನಾ ಇನ್ನೂ ಡ್ರೆಸ್ ತೊಗೊಂಬಲಾಗಿನಿ.
ನೆಕ್ಸ್ಟ್ ಇಯರ್ ತೊಗೋತೀನಿ, ಯಾಕಂದ್ರೆ ಈ ಇಯರ್ ತೊಗೊಂಡ್ವಿ ಈಗ ಒಂದು ಪ್ರೋಗ್ರಾಮ್ ಸಲುವಾಗಿ ತೊಗೋಬೇಕಾಗ್ತದ. ನೆಕ್ಸ್ಟ್ ಇಯರ್ ತೊಗೊಂಡಂದ ಇನ್ನೂ ಸ್ವಲ್ಪ ಹೈಟ್ ಆಯ್ತಾಳ, ಅವಾಗ ಬಟ್ಟೆ ಬಿ ಸೆಟ್ ಆಯ್ತವ ಅಂತಂದು. ಓಕೆನಾ? ಇವತ್ತಿನ ಬ್ಲಾಗ್ ಇಲ್ಲಿಗೆ ಕಂಟಿನ್ಯೂ ಮಾಡ್ತೀನಿ, ಯಾಕಂದ್ರೆ ರೊಟ್ಟಿ ಮಾಡ್ಕೋತೀನಿ, ಹಾಗೆ ಕಡುಬು ಭೀ ಮಾಡ್ತೀನಿ. ಓಕೆನಾ? Bye bye friends.
Bye bye friends.